ಪಲ್ಲೆ, ಲೇ ಪಲ್ಲೆ, ಬಾ ಇಲ್ಲಿ. ಏ, ಏನವೇ ಯವ್ವ ನಿಂದು? ನಾ ಬರ್ಕೊಳಕತ್ತಿದ್ರ ಬರ್ಕೊಳಕ್ ಬಿಡಂಗಿಲ್ಲ. ಎದ್ದು ಓಡಾಡಕತ್ತಿರ ಎಷ್ಟು ಅಡ್ಡಿರ್ತಿದಿ, ಬರ್ಕಂತ ಕುಂದ್ರಕ್ ಬರಲ್ಲ ಏನ್ ಅಂತಿದ್ದಿ. ನಾ ಏನ್ ಮಾಡ್ಲಿ ಹೇಳಿ ಈಗ? ಅಯ್ಯೇ ಏ ಕಂಡನ್ ಬಾರವ ಓದೋದ, ಬಾ ಇಲ್ಲಿ. ನನ್ನ ಫೋನ್ ಯಾಕೆ ಚಾರ್ಜ್ ತಗಂತಿ ನೀನು? ಎಷ್ಟು ಸಲ ಹೇಳ ನಿನಗ? ನಿನ್ ಫೋನ್ ನೀನು ನೋಡ್ಕೊಳಕ್ ಬರೋದಲ್ಲ. ಏನಾರು ನೋಡವು ಮಾಡೋವಿದ್ವು ಅಂದ್ರೆ ಸಾಲಿವ. ನಿನ್ಗೆ ಎಷ್ಟು ಹೇಳಿದ್ರು ನಾ ಮತ್ತೆ ತಗೊಂಡ್ ಚಾರ್ಜ್ ಸತೆ ಹಾಕಂಗಿಲ್ಲವ, ಹಂಗ ಇಟ್ಬಿಡ್ತಿದ್ದಿ. ನೋಡು, ಈಗ ನಿಮ್ಮ ಅಕ್ಕರ ಮನೆಯಿಂದ ಫೋನ್ ಬಂದೈತಿ, ಮಾತಾಡಕ್ ಚಾರ್ಜ್ ಇಲ್ಲ ಇದ್ರಾಗ. ನಿನ್ ಫೋನ್ ತಗೊಂಬ ಇಲ್ಲ ಒಂಚೂರು. ಇವ, ನಿನ್ ಫೋನ್ ಚಾರ್ಜರ್ ಇರ್ತತೇನ್ ಬೇ, ಹೇಳಿ ನೋಡೋಣ. ನನ್ನ ಫೋನ ನೀ ತಗೊಂಡಿದಿ, ಈ ಫೋನ್ಯಾಗ ಚಾರ್ಜ್ ನಿಲ್ವಲ್ದವ, ಬ್ಯಾಟ್ರಿ ಹಾಳಾಗೈತಿದ ಅಂತ ಮೂಲಿಗೆ ಹೋಗಟ್ಟಿದಿ. ಮತ್ ನೋಡಿದ್ರೆ ನನಗ ಜೋರ್ ಮಾಡ್ತಿದಿ. ನಾ ಎಲ್ಲಿ ತಗೊಂಡನಿ? ಹಳೆ ಫೋನ್ ಕೈಯಾಗ ಹಿಡ್ಕೊಂಡು ಮತ್ ನನಗ ಜೋರ್ ಮಾಡ್ತೀವ ನೀನು. ತಗ, ಇಲ್ಲ ಐತ್ ನೋಡು ಹೊಸ ಫೋನ್, ಹಚ್ಚೇನ ಅಕ್ಕಗ್ ಫೋನ್, ಮಾತಾಡು. ಹೌದ್ ನೋಡ, ನನಗೆ ಲಕ್ಷಣ ಇದ್ದಿಲ್ಲ ಅಂತಂಬ ಇಲ್ಲಿ ಮಾತಾಡೋಣ. ಹಂಗ ನೆನಪಿದ್ದೊಂದು ಇಲ್ಲದೊಂದು. ಸುಮ್ಮನೆ ಓದಕ್ಕೆ ನಗಲೆಲ್ಲ ಎಬ್ಬಿಸ್ತಾಳ. ಚಾ ತಾ ಮಾಡ್ಕೊಡು, ಒಂದಿಸ್ ನೀರ್ ತಗಂಬ, ಕಸ ಹೊಡಿ, ಅದನ್ ಮಾಡ ಇದನ್ ಮಾಡ ಅನ್ಕಂತ. ಇರೋದೊಂದ್ ತಟ್ಟ ಕೆಲಸ ಇರ್ತತಿ. ನಮ್ಮವ್ವ ಅಂತ ಬರೇ ಕರ್ದ ಕರಿತಾಳ ನನ್ನ, ಓದಾಕ ಬಿಡಂಗಿಲ್ಲ. ಆ, ಏನ ಅಂದಲ್ಲ? ಇನ್ನೊಮ್ಮೆ ನೋಡೋಣ. ಆ, ಏನಿಲ್ಲವ, ನಾನೇನಂದನೆ? ಆ, ಚಾಯ್ ಬೇಕೇನ ತಂದು ಕೊಡ್ಲೇನಂತ ಕೇಳಿದೆ. ಹಾ, ಹಂಗ ಬರ್ಬೇಕ್ ದಾರಿಗೆ. ಹೋಗು, ಚಾಪ ಎಲ್ಲ ಏನು ಬೇಡ, ಈಗ ನಿಮ್ಮಪ್ಪ ಬಂದ್ಮೇಲೆ ಮಾಡುವಂತಿ. ಈಗ ಏನ ಬರ್ಕೊಳಕತ್ತೀನಿ ಅಂದೆಲ್ಲ, ಹೋ ಬರ್ಕ ಹೋಗು. ಯಪ್ಪ, ಸದ್ಯ ನಮ್ಮ ಅವ್ವನ್ ಕಿವಿ ಬೀಳಿಲ್ಲ ನಾ ಅಂದದ್ದು. ಇಲ್ಲ ಅಂದ್ರೆ ನಮ್ಮ ಏನಿಲ್ಲ, ನಾನು ಶಿಸ್ತ ಜಾಡಿಸದ್ಲು.
ರೇಣಿ, ಏನ್ ಮಾಡಾಕತ್ತಿ ಅಲ್ಲಿ? ನನ್ನೊಂಚೂರು ಬಾಚ್ಲಿ ಕರ್ಕೊಂಡು ಹೋಗ್ ಬಾ. ಹ್ಞೂ ನಡಿ ಬೇ, ಇಲ್ಲೇ ಅದಾನಿ. ಒಂಚೂರು ಸಾವಕಾಸ ಹೇಳ, ಹಂಗ ಕೈ ಹಿಡ್ಕಂತಾನೆ ಕರ್ಕೊಂಡು ಹೋಗಿ ಬರ್ತಾನಂತ. ಇವ ಇರ್ಲಿ, ಕುತ್ಕೊಳ್ಬೇ ನೀನು, ನಾ ಕರ್ಕೊಂಡು ಹೋಗಿ ಬರ್ತೇನೆ ನಮ್ಮನ್ನ. ಮತ್ತೆ ಯಾಕೆ ಓಡಾಡ್ತಿದ್ದಿ? ನಾನು ಹೆಂಗೆ ಖಾಲಿನ ಅದಾನಲ್ಲ ಈಗ. ಏ ಇರ್ಲಿ ಬಿಡವ, ನೀನೇ ಪಾಡಾಗದಲ್ಲ. ನಿಮ್ಮಮ್ಮಗ ನಾನು ಬಿಟ್ಟು ಯಾರು ಆದೆ ಅಂದ್ರೆ ಕರ್ಕೊಂಡು ಹೋಗಕ್ಕೆ ಸರಿಯಾಗಂಗಲ್ಲ. ಅಲ್ಲಿ ಕುಂದ್ರಾಕ್ ಮಾಡಕ ಬರೀ ಅನ್ಸುತ್ತತಿ. ಹ್ಞೂ ಸರಿ ತಗ, ಹೋಗಿವ ಹಂಗಾರ ನೀನ. ರೇಣಿ ಅದೇ ಇಲ್ಲಲೇ ಮನ್ಯಾಗ, ಎತ್ಲಾಗರ ಹಾಳಾಗ ಹೋದೆ ಏನ? ಬೇ ನಿಮ್ಮವನ ಇಲ್ಲೇ ಅದನ, ಎದಕ್ಕೆ ಹಂಗೆ ಗಂಟ್ಲು ಹಾರ್ಕಂತಿದ್ದಿ? ಹೇಳು ಸಾವ್ಕಾಸ ಅಂತಾನೆ ನಿನಗೆ ಕೇಳುವಲ್ದು. ಯವ್ವ ಯವ್ವ, ನನ್ನ ರಟ್ಟಲೆ ಸಾವ್ಕಾಸ ಎತ್ತಲೆ. ಹ್ಞೂ ಹ್ಞೂ ಸಾವ್ಕಾಸ ಎತ್ತನೆ. ಈ ಪಟ್ ನಿನ್ನ ಆಸ್ರಲ್ಲಿ ನೀನ ಹೇಳು, ನಾ ಹಂಗ ಹಿಡ್ಕೊಂಡಿರ್ತಾನೆ ಬೇಕಾರ. ಉಶಪ್ಪ, ಸಾಕಾತ್ ನೋಡು. ಯಾಕರ ಉಳ್ಸಿದ್ದನ್ ದೇವ್ರು ಇಷ್ಟು ವಯಸ್ಸಾದ್ಮೇಲೆ ಯಾರ ಕಡೆದ್ದನ್ನ ತೊಳಸ್ಕೊಂಡ್ ಬಳಸ್ಕೊಂಡ್ ಇರಬಾರ್ದು ಅಂತ ಮಾಡಿದ್ದೆ. ಏನು ಮಾಡ್ತಿದ್ದಿ, ಅದನ್ನು ತಂದಿಟ್ಟನ್ ದೇವ್ರೀಗ.
ಯವ್ವ, ಹಾಗೆಲ್ಲ ಯಾಕೆ ಮಾತಾಡ್ತೀವಿ? ನಿನಗೆ ಯಾರು ಏನಾರ ಅಂದಾರೇನೀಗ? ಯಾಕೆ ಹೇಳ್ತೀನಿ ನಮಗೆ ಕೆಲಸನ ಅಂತಂದು? ಎಲ್ಲಾರ ನೀ ಹೇಳಿದ್ದೆಲ್ಲ ಕೆಲಸ ಮಾಡ್ಕೊಡ್ತೇವೆ ಕೈ ಕೈಯಾಗ. ಆದ್ರೆ ನೀ ಯಾಕೆ ಹಂಗೆ ಅನ್ಕೋಬೇಕು? ಹಂಗೆಲ್ಲ ಅನ್ಬೇಡವ ನೀನು. ಏನ ಅಂತೀಯಲ್ಲೇ, ಕೇಳವಲ್ದು ನನಗ. ಯಮ್ಮ, ನೀ ಕೇಳಿಸ್ಕಂದ್ರೆ ಏನು ಮಾಡ್ತಿದಿ? ನಡಿ, ಬಚ್ಚಲಿಗೆಲ್ಲ ಸರಿ ಇತ್ಲ, ಕಾಲು ತಂಬಲ್ಲಿತ್ಲ, ಹಂಗೆ ಕೆಳಗಿಳಿಸ್ತೇನೆ ನಾನು. ಯವ್ವ, ಅಮ್ಮನಿ ಪಟ ಅಲ್ಲಿ ಒಳಗೆ ಕೋಣೆ ಐತಲ್ಲ, ಅಲ್ಲೇ ಮಂಗಿಸ್ಬಿಡಬೆ. ಅಲ್ಲಾದ್ರೆ ಹತ್ರಕತ್ ಬಸ್ಲಿ ಪಚ್ಲಿ ಹೋಗಾಕ. ಇಲ್ಲಿಂದ ಅಂದ್ರೆ ಗಾಬನ ಆಗಂಗಿಲ್ಲ. ಹಾದಿದ್ದಕ್ಕೂ ಪಾಪ ಆಕಿಗೆ ಹೋಗೋ ತನಕ ಅಂದ್ರೆ ಇಟೀಟ್ ಇಟೀಟ ಹೋಗ್ಬಿಡ್ತಾವ ಕಾಲ್ ಮಾಡಿ ಅದಕ್ಕೆ.
ಹೂನ ಹಂಗಂದ ಒಳ ಮಂಗಸ್ತಿದ್ವಿಕಿ ನಮ್ಮನ್ನ. ಏ ಇಲ್ಲಿ ಯಾರು ಬರಂಗಿಲ್ಲ, ನೀವು ಯಾರು ಎಲ್ಲಾರು ಅಲ್ಲೇ ಇರ್ತೀರಿ, ನಾನು ಒಬ್ಬಾಕಿನ ಇಲ್ಲಿ ಬಿಡ್ತೀರಿ ಅಂದು ಅದ್ರ ಆಡಕತ್ತಿದ್ಲು ಮೊನ್ನೆ. ಅದಕ್ಕೆ ಕರ್ಕೊಂಬಂದು ಇಲ್ಲಿ ಮಂಗ್ಸಿದೆ, ತೆಗಿಯೋಟು ಇರುವಲ್ಲ ಗಾಳಿ ಬೆಳಕಿಗೆ ಅಂತಂದು. ಹಿಂದಿನ ಬಾಗ್ಲಿಂದ ತೆಗದೆ ಅಂದ್ರೆ ಬೇಕಾದಂಗೆ ಗಾಳಿ ಬೆಳಕು ಬರ್ತೈತಿ. ಆದ್ರೆ ಆಕಿಗೆ ನಾವೆಲ್ಲರೂ ಓಡಾಡೋದು ಕಾಣ್ಬೇಕು, ನಾವೇನ್ ಮಾತಾಡ್ತೇವೆ ಎಲ್ಲ ಕೇಳ್ಬೇಕು. ಅದು ಕಿವಿಗೆ ಏನು ಕೇಳಲ್ಲ. ಆದ್ರ ಏನ ಅಂದ್ರಲ್ಲ ನನಗೆ ಕೇಳಲಿಲ್ಲ, ನಾ ಏನ ಅಂದ್ರಲ್ಲ ನನಗೆ ಕೇಳಲಿಲ್ಲ ಅನ್ಕಂತ ಕುಂದಿರ್ಬೇಕಾಕಿ ಒಟ್ಟು.
ಹಂಗ ಬಿಡ ಸೊಮ್ಮೆ, ಅದು ವಯಸ್ಸಾದ್ಮೇಲೆ ಇತ್ಲ ಕಣ್ಣು ಕಾಣಂಗಿಲ್ಲ, ಕಿವಿನ ಕೇಳಂಗಿಲ್ಲ. ಮತ್ತು ಯಾರ ಮಾತಾಡ್ಸಕ್ ಹೋದ್ರ ಒಂದಂದ್ರೆ ಎರಡು ತಿಳ್ಕಂತತೆ. ಹಂಗಾಗಿ ಯಾರು ಮಾತಾಡ್ಸೋದೂ ಇಲ್ಲ. ಹಂಗಾಗಿ ಆಕಿ ಬೇಜಾರಾಕತಿ ಒಬ್ಬಾಕಿ ಇರಾಕ, ಅದಕ್ಕೆ ಹಂಗಂತಾಳ. ಏನಾತ್ ಬಿಡು, ಇನ್ಮೇಲೆ ನಾನು ಆಕಿ ಜೊತೆಗೆ ಅಲ್ಲೇ ಇರ್ತಾನಂತ ಒಳಗನ.
ಸರಿ ತಗರಿ ಅತ್ತೆ, ಕರ್ಕೊಂಡು ಹೋಗ್ರಿ ಹಂಗಾರ. ಬರ್ಲೇನ್ರಿ ಒಂಚೂರು ಹಿಡ್ಕಲ್ಲೆ ನಾನು?
ಏ ಬೇಡ ಬೇಡ, ಈಕೆದಳ ಅಲ್ಲಿ ಭಾಗ್ಯ, ನಾನು ಕರ್ಕೊಂಡು ಹೋಗೋಯ್ತಾಗ.
ಹ್ಞೂ ಸರಿ ತಗೊಳ್ರಿ. ಯಾಕ ಏನ ಇವರು ಮೀನಾಕ್ಷಿ ಅವರು ಫೋನ್ ಎತ್ತವಲ್ರಿ, ಏನ್ರ ಕೆಲಸದ ಬಿಸಿ ಆದ್ರೆ ಏನ ಎತ್ತ. ಅವ್ರ ಹಚ್ಚಿದ ಮಾತಾಡಕ್ಕೆ ನನ್ನ ಫೋನ್ಯಾಗ ಕರೆನ್ಸಿ ಇದು ಚಾರ್ಜ್ ಇರಲಿಲ್ಲ. ಬಡ ಬಡ ಎತ್ತಿದ್ಲ ಫೋನ್ ಅಂದ್ರೆ ಏನು ಅನ್ನೋದು ಗೊತ್ತರ ಆಕತ್ತು. ಇನ್ನೊಮ್ಮೆ ಹೆಚ್ಚು ನೋಡ್ತೀನಿ, ಎತ್ತಿದ್ರೆ ಸಹಿ, ಇಲ್ಲ ಅಂದ್ರೆ ಅವ್ರದ್ದು ಫೋನ್ ಬರೋ ಮಟ ಕಾಯೋದು, ಮತ್ತೆ ಏನು ಮಾಡೋಕ್ಕಾಕತಿ.
ಹಲೋ, ಹಾಂ ಹೇಳವಾ ಸುಮ್ಮವ, ಆರಾಮದಿರ?
ಹ್ಞೂ ರೀ ಅಕ್ಕರ, ನಾವು ಆರಾಮದೇವ್ ನೋಡ್ರಿ, ನೀವೆಲ್ಲಾರು ಆರಾಮದಿರಲ್ರಿ?
ಹ್ಞೂನವ, ನಾವು ಎಲ್ಲಾರು ಆರಾಮದೇವ್ ನೋಡು.
ಹೌದ್ರಾ, ಚಲೋ ಆತ್ ಬಿಡ್ರಿ. ನಿಮ್ದಾಗಲೇ ಫೋನ್ ಬಂತು, ಎತ್ತಬೇಕು ಅನ್ನೋದ್ರಾಗನ ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತ್ರಿ, ಅದ್ರ ಚಾರ್ಜ್ ಇದ್ದಿಲ್ಲ, ಹಂಗಾಗಿ ಮಾತಾಡೋಕ್ಕಾಗ್ಲಿಲ್ಲ. ಈಗ ಹಚ್ಚಿ ಹಚ್ಚಿದೆ, ನೀವು ಎತ್ತಲಿಲ್ಲ ಯಾಕ ಫೋನ? ಕೆಲಸ ಏನು ಜೋರು ಎತ್ತು ಕಾಣಿಸತ್ರಿ ಮನ್ಯಾಗ ನಿಮ್ದು.
ಹ್ಞೂನವ, ಕೆಲಸ ಅನ್ನಕ್ಕೇನು ಅದ ಸೀಮಂತ ಕಾರ್ಯದೊಂದು ಐತಲ್ಲ, ಅಡಿಗೆ ಭಟ್ರು ಬಂದಿದ್ರ ಲಿಸ್ಟ್ ಬರ್ಕೊಳಕ ಏನೇನು ಮಾಡಿಸ್ಬೇಕು ಏನೇನಿಲ್ಲ ಅಂತಂದು. ಮತ್ತು ಇವ್ರು ನನ್ನ ಮೇಲೆ ಹಾಕ್ಬಿಟ್ಟಾರ, ನಿನಗೇನು ತಿಳಿದೈತೆ ಅದನ್ನ ಮಾಡಿಸ್ ಅಂತಂದು. ಅದಕ್ಕೆ ಅದ್ರಾಗ ಬ್ಯುಸಿ ಇದ್ದೆ ನಾನು.
ಹೌದೇನ್ರಿ? ಹ್ಞೂ ಚಲೋ ಆತ್ ಬಿಡ್ರಿ ಹಂಗಾರ. ಏನ್ ಇಟ್ಕಂದಿರಿ?
ಅದು ನಾಳೆ ಇಲ್ಲಿ ನಾಡ್ದು ಇಟ್ಕೊಂಡೇವವ, ನೀವು ನಾಳೆ ಬಂದುಬಿಡ್ರಿ. ಅದನ್ನ ಹೇಳಕ್ಕಂತಾನ ಫೋನ್ ಮಾಡಿದೆ. ಏನು ಅದು ಇದು ಏನು ಹಚ್ಚಿಣಕ್ಕೆ ಹೋಗ್ಬೇಡ್ರೇನು?
ಅಲ್ರಿ ಅಕ್ಕರ, ಅದು ಹೆಂಗೆ ಆಕತಿ ಅದು ಇದು ಹಚ್ಚಿಗೆ ಬೇಡ್ರಿ ಅಂದ್ರೆ? ಮತ್ತು ಇದು ಒಮ್ಮೆ ಬೌಕಿ ಬುತ್ತಿ ಮಾಡ್ಕೊಂಬರೋದು ಪದ್ಧತಿ ಐತಿ, ಮಾಡ್ಕೊಂಬರ್ತಿದ್ವಿ ರೀ ನಾವು. ಆದ್ರ ಎದೆ ಮೇಲೆ ಹೇಳ್ತೀರಿ ನೀವು, 2-4 ದಿವ್ಸ ಮುಂಚಿದ್ದಾಗ ಹೇಳಿದ್ರ ಚಲೋ ಆಕತ್ ನನಗೂನು.
ಏ ಬಿಡವ, ಅದೇನೋ ಅಂತವಲ್ಲ, ನಡ್ಕಂದ್ವೆ ಪಡ್ಕಂದ್ವೆ ಅನ್ನಂಗೆ. ಏನು ಒಂದ್ಸಲ ಮಾಡ್ಕೊಂಬಂದಿರಲ್ಲ ಸಾಕು, ನೀವು ಹಂಗೆ ನಿಂತ ಕಾಲ ಮೇಲೆ ಅಷ್ಟು ಅಡುಗೆ ಮಾಡ್ಕೊಂಬರ್ರಿ ಅಂತ ನಾನೇನು ಬಿಗಿ ಹಚ್ಚೇನಿ ನಿಮಗೆ? ಕಂಡೀಷನ್ ಏನಾರ ಹಾಕೇನೆ? ಏನಿಲ್ಲ, ನಾನಾ ಬೇಡ ಅಂತ ಹೇಳಕತ್ತೇನಲ್ಲ. ಸುಮ್ಮನೆ ಅದನ್ನ ನೀವು ತಂದು ಅದನ್ನೆಲ್ಲ ನಾವು ಊರು ತುಂಬ ಹಂಚಿ ಅದೆಲ್ಲ ಏನು ಬೇಡ.
ಸುಮ್ಮನೆ ನೀವು ಎಲ್ಲ ಯಾರ್ಯಾರು ಬರ್ತಾರೆ ನೋಡು, ಕರ್ಕೊಂಬರೋದಾದ್ರೆ ಕರ್ಕೊಂಬರ್ರಿ, ನಿಮ್ಮ ಅನುಕೂಲ. ಮತ್ತು ನಾ ಕರ್ಕೊಂಬರ್ರಿ ಅಂದೆ ಗಾಡಿ ಮಾಡ್ಕೊಂಡು ಕರ್ಕೊಂಬಂದೆ ನಾವು, ಅಷ್ಟಾತು ಇಷ್ಟಾತು ಅನ್ಕೋಬೇಡ್ರಿ ಮತ್ತೆ.
ಅದು ಗಾಡಿ ಪಾಡಿ ಮಾಡೋದೆಲ್ಲ ನಮ್ಮ ಮನೆಯವ್ರಿಗೆ ಬಿಟ್ಟದ್ರಿ ಸಮಾಚಾರ, ಏನು ಮಾಡ್ತಾರೇನೋ ಗೊತ್ತಿಲ್ಲ. ಆದ್ರೂ ಓಣೆ ನಾಲ್ಕು ಮಂದಿ ಕರ್ಕೊಂಬರ್ಲಿಲ್ಲದ್ರ ಚಂದ ಕಾಣಂಗಿಲ್ಲಲ್ರಿ. ಈ ಕಡೆ ಬಸ್ಸಿಗೆ ಆಗ್ಲಿ ಕರ್ಕೊಂಬರ್ತೈತೆ ತಗೊಳ್ರಿ ನಾವು. ಅಡಿಗೆ ಖರ್ಚಿಂದ ಎಷ್ಟು ಬರ್ತೈತಿ ಅಂದ್ರೆ ಒಂದು ಅರ್ಧ ಕೊಟ್ಟು ಬಿಡ್ತಿದ್ರಿ ನಾವು ಹೇಳಿದೆ ಅಂದ್ರೆ ನೀವು.
ಅಲ್ಲವ, ಅವತ್ತೇ ಹೇಳ್ಯಾರಲ್ಲ ನಮ್ಮ ಮನ್ಯಾಗ, ಅಡುಗೆ ಪಡಿಗೆದೆಲ್ಲ ಏನು ಚಿಂತೆ ಮಾಡಬೇಡ್ರಿ ನೀವು, ಅದೆಲ್ಲ ನಾವು ಮಾಡ್ಕೊಂತೇವಿ, ನೀವು ಬಂದು ಚಂದಾಗಿ ಕಾರ್ಯ ಅಷ್ಟು ಮಾಡ್ಕೊಂಡು ಮಗಳು 4 ದಿನ ಕರ್ಕೊಂಡು ಹೋಗಿ ಮತ್ತೆ ಕಳಿಸ್ಕೊಡ್ರಿ ಅಂತಂದು ಅವತ್ತು ಹೇಳ್ಯಾರಲ್ಲ ನಮ್ಮ ಮನ್ಯಾಗ ಇವರು.
ಹೌದು ಬಿಡ್ರಿ, ಅಣ್ಣಾರು ಹೇಳಿದ್ರು. ಹಂಗಂತಂದು ನಾವು ಸುಮ್ಮನೆ ಆಗ್ಬಿಟ್ರಿ ಏನು ಚಂದ್ರಿ. ನಾಳೆ ಕಾರ್ಯಕ್ಕೆ ಬಂದಾರ ನಾಲ್ಕು ಮಂದಿ ಆಡ್ಕೆ ಬಾರ್ದಲ್ಲ, ಇವೇನ ತೀರ ತವ್ರ ಮನೆಯಾಗ ಒಂದು ಕುಬ್ಸ ಮಾಡಲಿಲ್ಲ ಮಗಳಿಗೆ ಅಂತಂದು. ಅದಕ್ಕೆ ನೀವು ಸ್ವಲ್ಪ ಇಸ್ಕೊಂಡ್ರೆ ನನಗೆ ಸಮಾಧಾನ ಆಕತ್ತು. ನೀವು ನೋಡಿದ್ರೆ ಬೇಡ ಬೇಡ ಅಂತ ನಿಂತೀರಿ. ಸರಿ ತಗರಿ, ನೀವು ಹೇಳ್ದಂಗೆ ಆಗಲಿ.
ವಿಶಾಲ, ಏನಂದ್ರ ಬೀಗ್ರ? ಅವ್ರಂತ ರೊಕ್ಕ ಕೊಡೋದು ಕೊಡೋದು, ಸಾಲ ಇರ್ಲಿ, ಬೇಕಾದ್ ಮನೆ ಹೋಗ್ಲಿ ಹೊಲ ಹೋಗ್ಲಿ, ಮಾಡೋ ಪದ್ಧತಿ ಮಾಡೋದಂತಾನೆ ನಿಂದಿರ್ತಾರ ನೋಡು ಅವ್ರಂತ.
ಅವರು ಹಂಗೆ ಅನ್ನಕತ್ತಿದ್ರು. ಆದ್ರೆ ನಾನು ಅದನ್ನೆಲ್ಲ ತಲೆಗೆ ಹಚ್ಕೆ ಬಿಡವ, ಏನಾಗೋದಲ್ಲ, ಚಂದಾಗಿ ಕಾರ್ಯ ಮಾಡ್ಕೊಂಡು ಮಗಳು 4 ದಿನ ಕರ್ಕೊಂಡು ಹೋಗಿ ಮತ್ತೆ ಕರ್ಕೊಂಬಂದು ಕಳಿಸು, ದವಾಖಾನೆ ಪವಾಖಾನೆದೆಲ್ಲ ಅಲ್ಲಿ ಪಾಡಾಗೋದಲ್ಲ ಅನ್ನೋ ಮಾತಿಗೆ ಹೇಳೇನಿ. ಹ್ಞೂ ಅಂದಾರ ಈಗ ಅವರು. ನಾಳೆ ಬರ್ತಾರಂತ, ನಾಳೆಲ್ಲ ನಾಡ್ದು ಬರ್ತಾರಂತ. ಭಾಳ ಜನ ಏನು ಕರ್ಕೊಂಬರಲ್ಲ, ಒಂದು 4 ಮಂದಿ ಅಷ್ಟೇ ಬಸ್ಸಿಗೆ ಕರ್ಕೊಂಬಂದ್ಬಿಡ್ತಾನೆ ಅಂತ ಅನ್ನಕತ್ತಿದ್ಲು. ಏನು ಮಾಡ್ತಾಳ ನೋಡ್ಬೇಕು ಹಂಗಾರ.
ಅದ್ಯಾಕೆ ಬಸ್ಸಿ ಬರ್ತಾರಂತ? ಒಂದ್ ಗಾಡಿ ಕಳಿಸ್ತೇವಿ, ಆರಾಮ್ ಎಷ್ಟು ಮಂದಿ ಆಕತ್ತ ಅಷ್ಟು ಮಂದಿ ಕರ್ಕೊಂಡ್ ಬಾ ಅಂತಂದ್ ಹೇಳ ಅವ್ರಿಗೆ. ಸುಮ್ಮನ ನಾಲ್ಕ ಮಂದಿ ಮೂರ ಮಂದಿ ಅನ್ಕಂತ ಯಾಕ ಎಷ್ಟು ಮಂದಿಗೆ ಕರೆದಿರ್ತೇವೆ ಅಂತ ತೀರಾ ಅವ್ರ ತವ್ರ ಮನ್ಯಾಗ ಒಂದ್ ನಾಲ್ಕು ಮಂದಿ ಕರಿಯಕ್ಕಾಗಂಗಿಲ್ಲ ನಮಗ. ಊಟ ಹಾಕಿದ್ರನ್ನ ಕಮ್ಮಿ ಆಗಂಗಿಲ್ಲ, ದೇವ್ರ ಕೊಟ್ಟಾನ ಇದ್ದಾಗ ಉಣಸ್ಬೇಕು ನಾಲ್ಕು ಮಂದಿಗೆ, ಅದಕ್ಕೆ.
ಹ್ಞೂ ಸರಿ ತಗಾರಿ, ಹೇಳ್ತೇನೆ. ಕೇಳ್ತೇನವ ಸುಮ್ಮವ ನಿಮ್ಮ ಅಣ್ಣಾರಂದದ್ದು. ಮತ್ತು ನೋಡ್ರಿ, ಯಾರ್ಯಾರು ಹೇಳ್ತೀರ ಹೇಳ್ಬಿಡ್ರಿ. ಒಂದು ಗಾಡಿ ಅಂತ ಕಳಿಸ್ತೇವಿ, ಒಂದು ಗಾಡಿ ಜನನಾರ ಬರ್ರಿ, 4 ಮಂದಿಯಾರ ಬರ್ರಿ, ನಿಮಗೆ ಬಿಟ್ಟದ್ ನೋಡಿ ಪಾಟ.
ಆಗ್ಲಿ ರೀ ಅಕ್ಕರ, ನೀವು ಹೇಳ್ದಂಗೆ ಆಗಲಿ. ಒಂದು ಗಾಡಿಗೆ ಎಷ್ಟು ಮಂದಿ ಬರ್ತಾರ ಅಷ್ಟು ಮಂದಿ ಕರ್ಕೊಂಬಂದ್ಬಿಡ್ತಂತ ತಗೊಳ್ರಿ. ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನನಗೆ ಇಷ್ಟು ಗ್ರ್ಯಾಂಡಾಗಿ ಮಾಡಾಕತ್ತಾರ, ನಾವು ಈಟ್ ಕರ್ಕೊಂಡು ಹೋಗಕ್ಕೆ ಕರ್ಸಾಕ ವಿಚಾರ ಮಾಡಿದ್ರೆ ಹೆಂಗೆ ಅನ್ಸಾಕತೈತಿ. ಗಾಡಿ ಕಳಿಸಿದ್ರು ಸಹಿ, ಕಳಿಸ್ಲಾರ್ದಂಗಿದ್ರು ಸಹಿ, ಒಂದು ಗಾಡಿ ಮಂದಿ ಅಂತೂ ಬರ್ತೇವ್ರಿ ನಾವು. ಇದಕ್ಕೆ ಅನ್ನೋದು ನೋಡ್ರಿ, ತುಂಬಿದ ಕೂಡ ತುಳ್ಕಂಗಿಲ್ಲ ಅಂತ ಹೇಳಿ. ಆದ್ರೂ ನಿಮ್ಮದು ಅಣ್ಣರ್ದು ಭಾಳ ಅಂದ್ರೆ ಭಾಳ ದೊಡ್ಡ ಗುಣ ರೀ. ನಿಮ್ಮಿಬ್ರು ಪುಣ್ಯ ಮಾಡ್ಯಾನ ಬಿಡ್ರಿ ವಿನಯ್, ನಿಮ್ಮಂಥ ತಂದೆ ತಾಯಿ ಪಡಿಬೇಕಂದ್ರೆ. ಅಷ್ಟ ನನ್ನ ಮಗಳನ್ನ ಅದಕ್ಕಿಂತ ಪುಣ್ಯ ಮಾಡ್ಯಾಳ ನಿಮ್ಮಂಥ ಅತ್ತಿ ಮಾವನ್ ಪಡಿಬೇಕಾರ.
ಹಾಗೇನಿಲ್ಲವ, ಆಕೆ ಅಂತ ಸೊಸೆ ಸಿಗ್ಬೇಕಾರ ನಮ್ಮದು ಪುಣ್ಯನ. ಮತ್ತೆ ಒಂದು ಮಾತು ಹೊಳ್ಳ ಅಂದದ್ ಮಗಳು ಇಲ್ಲಿ ತನಕನ ಒಟ್ಟೊಬ್ರ ಅನ್ನಂಗಿಲ್ಲ ನೋಡು. ನಾನು ಏನು ಹೇಳ್ತೇನೆ ಅದನ್ನ ಸುಮ್ಮನೆ ಕೇಳ್ಕೊಂಡು ಹೊಕ್ಕಾಳ. ಸರಿ ತಗೊಳವ, ಇನ್ನೂ ಭಾಳ ಮಂದಿ ಫೋನ್ ಹಚ್ಚೋದೈತೆ ನಂದು, ಇನ್ನೂ ಕೆಲಸ ಅದಾವು. ಹಾಂ ಇಡ್ಲಾ ಹಂಗಾದ್ರ?
ಹ್ಞೂ ರೀ ಅಕ್ಕಾರ, ಸರಿ ತಗೋರಿ, ಇಡ್ರಿ.
ರೀ ಡೆಕೋರೇಷನ್ರಿಗೆ ಯಾರು ಹೇಳಿರಿ? ಎಲ್ಲ ಈಗಿನ ಪದ್ಧತಿ ತಕ್ಕಂಗೆ ಆಗ್ಬೇಕು ನೋಡ್ರಿ ನನಗೆ. ಪದ್ಧತಿ ಎಲ್ಲ ಹಳೆವ ಇರುವಲ್ವಕ, ಈಗಿನ ಹೊಸದಾಗಿ ಏನೇನು ಬಂದವಲ್ಲ, ಆ ಗೊಂಬೆ ಎಲ್ಲ ನಿಂದ್ರಿಸಿ ಹೌದು ಮುಂದೆಲ್ಲ ಟೇಬಲ್ ಮೇಲೆ ಹಣ್ಣು ಹಂಪ್ಲು ತಿನಿಸು ಎಲ್ಲ ಇಟ್ಟಿರ್ತಾರಲ್ಲ, ಆ ಥರ ಡಿಸೈನಿಂದ. ಅವ್ರು ಮೊನ್ನೆ ಫೋಟೋ ಕಳಿಸಿದ್ರು, ನನಗೆ ಈ ಥರದ್ದೇ ಇರಲಿ ಅಂತ ಹೇಳೇನಿ. ಅವ್ರು ಯಾರು ಸೆಲೆಕ್ಟ್ ಮಾಡ್ಯಾರ ಗೊತ್ತಾಗಿಲ್ಲ ನನಗೆ.
ಅದಕ್ಕೆ ಸ್ವಲ್ಪ ಫೋಟೋ ತರಕ್ಕೆ ಹೇಳ್ತೀರೇನು ಅವ್ರಿಗೆ?
ಅಲ್ಲ, ಮತ್ತೆ ಯಾಕೆ ಫೋಟೋ ತರಕ್ ಹೇಳ್ಬೇಕು? ಈ ಥರದ್ದು ಇರ್ಲಿ ಅಂತ ಹೇಳಿದ್ಮೇಲೆ ಅದನ್ನ ಮಾಡ್ತಾರೆ ಬಿಡು. ಅಲ್ಲ, ಹೊಳ್ಳ ಮಳ ಕರ್ಸೋದು ಕಳ್ಸೋದು ಮಾಡಿದ್ರೆ ಬೇರೆ ಕೆಲಸ ಇರಲ್ಲೇನು ಅವ್ರಿಗೆ? ಇರ್ಲಿ ಬಿಡು, ಅದನ್ನ ಸೆಲೆಕ್ಟ್ ಮಾಡ್ಬಿಡಪ್ಪ ಅಂತ ಹೇಳ್ತಾನೆ. ಬಂದು ಅವರೆಲ್ಲ ಡೆಕೋರೇಷನ್ ಮಾಡ್ಕೊಡ್ತಾರ. ನೀವೇನು ನುಸ್ತ ರೆಡಿ ಆಗೋದು, ಒಟ್ಟು ಬಂದಾರ ಹೋದಾರ ಮಾತಾಡ್ಸಿದ್ರೆ ಸಾಕು.
ಹೌದಾ? ಹಾಂ, ಸರಿ ತಗೋರಿ ಹಂಗಾದ್ರೆ. ಮತ್ತು ಒಂದೆರಡು ಸೀರೆ ತರ್ಬೇಕಿತ್ತಲ್ಲ ಚಲೋವು. ಎಂದು ಹೋಗೋಣ? ಇವತ್ತು ಹೋಗೋಣ, ನಾಳೆ ಹೋಗೋಣ್ರಿ?
ಅಲ್ಲ, ನಾನು ಕರ್ಕೊಂಡು ಹೋಗಿ ಏನು ಮಾಡ್ತೀನಿ ನೀನು? ನೀವು ಸೀರೆ ಉಡೋರು, ನಿಮ್ಗೆ ಎಂತ ಬೇಕಂತ ತಗರ್ರಿ, ನಾನೇನು ರೊಕ್ಕ ಕೊಡಂಗಿಲ್ಲ ಅಂತಾನೆ. ಅತ್ತಿ ಸೊಸಿ ಹೋಗ್ರಿ, ಅದ್ ಮನ್ಸಿಗೆ ಬಂದಂತ ಸೀರೆ ಆರಿಸ್ಗೇರಿ ಬರ್ರಿ.
ಹ್ಞೂ, ನನಗೆ ಹಂಗೆ ಮಾಡ್ಬೇಕನ್ನೋದಿತ್ತು. ಆದ್ರೆ ಏನು ಮಾಡ್ತೀರಿ, ಅಕ್ಕಿ ಕುಂತ್ರೆ ಹೇಳೋದು ವಜ್ಜಿ, ಎದ್ರ ಕುಂದ್ರದು ವಜ್ಜಿ. ಯಪ್ಪ, ಸಾಕು ಸಾಕು ಆತು ಅನ್ನಕತ್ತಾಳ ಅಕ್ಕಿ. ಈಗ ಇನ್ನು ಡೆಲಿವರಿ ತನಕ ಅಂದ್ರೆ ಇನ್ನು ಎಷ್ಟು ಸುಸ್ತ ಕಳನ ಆಕಿ ಅನ್ನಂಗಾಗೈತೆ ನನಗೆ. ಅದಕ್ಕಾಗಿ ನಿಮ್ಮನ್ನು ಕರೆದದ್ದು.
ಹೌದಾ? ಹ್ಞೂ, ಸರಿ ತಗ ಹಂಗಾರ. ಒಂದು ಸ್ವಲ್ಪ ಆಫೀಸ್ಗೆ ಹೋಗಿ ಒಂದೆರಡು ರೌಂಡ್ ಅಡ್ಡಾಡಿ ಏನೇನು ಆಗೈತಿ ಏನೇನೆಲ್ಲ ನೋಡ್ಕೊಂಡು ಬರ್ತಾನಂತ, ಆಮೇಲೆ ಇಬ್ರು ಹೋಗೋಣಂತ.
ಹ್ಞೂ, ಸರಿ ತಗಾರ, ಅಷ್ಟು ಮಾಡ್ರಿ ಹಂಗಾರ.
ಅಂದಂಗ ನಿಮ್ಮ ಅವ್ವರ ಕಾಣವಲ್ರಲ್ಲ, ಎಲ್ಲಿ ಹೋಗ್ಯಾರ?
ಓ ಅವನಾ, ಮೊಮ್ಮಗಳು ಚಾಕ್ರಿ ಐತೈತಪ್ಪ. ಕೈಗೆ ಕಾಲಿಗೆ ಎಲ್ಲ ಎಣ್ಣೆ ಹಚ್ಚಿ ಹಚ್ಚಿ ಬಿಸಿನೀರು ಹಾಕ್ತಾನೆ ಬಾರ, ಒಟ್ಟು ಕೈ ಕಾಲು ಬಾವು ಕಮ್ಮಿ ಆಕವು ಅಂತಂದು ಮಾಡಕತ್ತಾಳ. ಬ್ಯಾಡ ಬೇ, ಚೋರಸ್ಕೊಂಡಾಕಿ. ಇಂಜೆಕ್ಷನ್ಗಳಿಗೆ ಎಲ್ಲ ಆಗ್ಯಾವು, ತೂಕಕ್ಕೆ ಅಷ್ಟು ದಪ್ಪ ಆಗ್ಯಾವ ಕಾಲು ಅಂತ ಹೇಳ್ಯಾರ ಡಾಕ್ಟ್ರ್. BP ಗಿಪಿ ಏನಿಲ್ಲ ಅಂತ ಹೇಳಿದ್ರನ್ನ ಕೇಳುವಲ್ಲ. ಬಾ, ಇಲ್ಲೊಂದು ಸ್ವಲ್ಪ ಬಿಸಿ ಬಿಸಿ ನೀರು ಹಾಕಿದ್ರೆ ಕಮ್ಮಿ ಆಕವ ಒಂದು ಕರ್ಕೊಂಡು ಹೋಗ್ಯಾಳ ಮೊಮ್ಮಗಳನ್ನ.
ಹೌದನ? ಹಂಗ ಮತ್ತು ಹಳೆ ಕಾಲದ ಮಂದಿ ಅವ್ರ ನಿಯಮ ಪದ್ಧತಿ ಬಿಡಂಗಿಲ್ಲ. ಸರಿ ತಗ, ಹಂಗ ಸೀರೆ ತಗೊಳಕ್ ಹೋದಾಗ ನಿಮ್ಮ ಮೂವರಿಗೆ ಒಂದು ತಗೊಂಡ್ರಾತ. ಮೊಮ್ಮಗನ ಮದ್ವೆಗೆ ನಾವು ಉಡ್ಸಿದ್ದವ್ರಿಗೆ ಒಂದು ಸೀರೆನ, ಅಲ್ಲಿಗೆ ಇಲ್ಲಿಗೆ ಒಂದು ಸೀರೆ ಉಟ್ಟಲ್ಲ ಅವ್ರ ಪಾಪ. ಈ ಸಲ ಒಂದು ಚಲೋದ ತಗೊಂಬಿಡು, ಮದ್ವೆ ತಗೊಂಡಿದ್ದೆಲ್ಲ ಅಂಥದ್ದು ತಗೊಂಡ್ಬಿಡು ಈ ಪಟ್ಟಣ ಒಂದು.
ಅಲ್ರಿ, ಈಗೇನು ಮಾಡ್ತೀರಿ ಅವ್ರಿಗೆ ಸೀರೆನ? ನಾಳೆ ನಾಮಕರಣ ಅದು ಇರ್ತೈತಲ್ಲ, ಅವಾಗ ಬರ್ತಾರ, ಉಡ್ಸಿದ್ರೆ ಚಂದಪ್ಪ. ಈಗೇನೈತಿ ಉಡ್ಸ ಅಂತದು? ಇರ್ಲಿ ಬಿಡ್ರಿ, ಅವ್ರಿಗೇನು ಮಾಡ್ತೀರಿ? ಎರಡು ಸೀರೆ ತಂದ್ರೆ ಅದು ಸಾಕು.